ನಮ್ಮ ಕಮರ್ಷಿಯಲ್ ಟಾ ಪೊಲೀಸ್ ಟಾ ಠಾಣೆಯಲ್ಲಿ ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿರುವಂಥ ನವರತ್ನ ಜುವೆಲರ್ಸ್ನ ನವರು ಬಂದು, ಸಂಜಯ್ ಬಾಫ್ನ ಅನ್ನೋ ವ್ಯಕ್ತಿ ಬಂದು ನಮ್ಮ ಕಮರ್ಷಿಯಲ್ ಸ್ಟ್ರೀಟ್ನಲ್ಲಿ ಒಂದು ಎಫ್ ಐ ಆರ್ ಕೊಟ್ಟಿದ್ದಾರೆ. ಮಾಜಿ ಮಂತ್ರಿ ಮತ್ತು ಮಾಜಿ M L A Varthur Prakash ಅವರು ಶ್ವೇತಾಗೌಡ ಅನ್ನೋ ಮಹಿಳೆನ ಕರ್ಕೊಂಡು ಬಂದು ನಮ್ಮ ಅಂಗಡಿಯಲ್ಲಿ, ಇವರು ನನಗೆ ಭಾಳ ಬೇಕಾದವರು, ಭಾಳ ದೊಡ್ಡ ಉದ್ಯಮಿ, ಇವರಿಗೆ ಬಂಗಾರ ಕೊಡಿ ಪರವಾಗಿಲ್ಲ, ವ್ಯಾಪಾರ ಮಾಡಿ ಲಾಭ ತೊಗೊಂಡು ನಿಮಗೆ ವಾಪಸ್ ದುಡ್ಡು ವಾಪಸ್ ಕೊಡ್ತಾರೆ ಅಂತ ಹೇಳಿದ ಮೇಲೆ ಮೇರೆಗೆ ಆ ಒಡವೆಯನ್ನು ತೊಗೊಂಡೋಗಿ ಅವ್ರ ಮನೆಯಲ್ಲಿ ಟೀಪಾಯಿ ಮೇಲೆ ಇಟ್ಟು ಡೆಲಿವರಿ ಕೊಟ್ಟಿರೋದು ಕೊಟ್ಟು ಕೊಟ್ವಿ. ಆಮೇಲೆ ಇವಳು ನನಗೆ ದುಡ್ಡು ಕೊಡ್ತಾ ಇಲ್ಲ ಶ್ವೇತಾಗೌಡ, ಮತ್ತು ಒಡವೆನೂ ವಾಪಸ್ ಕೊಡ್ತಾ ಇಲ್ಲ ಅಂತ ಕಂಪ್ಲೇಂಟ್ ಕೊಟ್ಟು ಕಂಪ್ಲೇಂಟ್ ಮೇಲೆ ನಾವು ಪ್ರಕರಣ ದಾಖಲಿಸ್ಕೊಂಡಿದ್ದೀವಿ. ಆ ಶ್ವೇತಾಗೌಡನ ಅರೆಸ್ಟ್ ಮಾಡಿ ನಾವು ಕಸ್ಟಡಿ ತೊಗೊಂಡು ಸಂಪೂರ್ಣವಾದ ತನಿಖೆಯನ್ನು ಮಾಡಿ ಮಾಡ್ತಾಯಿದ್ದೀವಿ. ಆ ತನಿಖೆಯ ಸಂದರ್ಭದಲ್ಲಿ ಕಂಡುಬಂದಂಥ ಕೆಲವು ಅಂಶಗಳ ಮೇಲೆ ಅವ್ರಿಗೆ ಇನ್ವೆಸ್ಟಿಗೇಷನ್ಗೆ ನೋಟಿಸ್ ಕೊಟ್ಟಿದ್ವಿ. ಒಂದು ನೋಟಿಸ್ ಕೊಟ್ವಿ ಮತ್ತು ಎರಡನೇ ನೋಟಿಸ್ ಕೊಟ್ಟಿದ್ವಿ. ಇವತ್ತು ಬರಬೇಕಾಗಿತ್ತು, ಅವ್ರು ಬಂದಿಲ್ಲ. ಮೋಸ್ಟ್ಲಿ ನಾಳೆ ಅವ್ರಿಗೆ ಫಾರ್ಟಿ ಒನ್ ಎ ಕ್ಲಾಸ್ ಇಷ್ಟವರೆಗೂ ತನಿಖೆ ಬಗ್ಗೆ ಮಾಹಿತಿ ಪಡೆಯೋದಕ್ಕೆ ಕೊಟ್ಟಿದ್ವಿ. ಸೊ ನಾಳೆ ಅವ್ರಿಗೆ ಅಕ್ಯೂಸ್ಡ್ ನೋಟಿಸ್ ಫಾರ್ಟಿ ಒನ್ ಎನಲ್ಲಿ ನೋಟಿಸ್ ಕೊಡ್ತಾಯಿದ್ದೀವಿ. ಸೊ ಅವ್ರು ಬಂದು ನಮ್ಮಲ್ಲಿ ಏನು ಎವಿಡೆನ್ಸ್ ಇದೆ ಕಲೆಕ್ಟ್ ಮಾಡಿದ್ದೀವಿ, ಸೈಂಟಿಫಿಕ್ ಎವಿಡೆನ್ಸ್ ಏನು ಕಲೆಕ್ಟ್ ಮಾಡಿದ್ದೀವಿ, ಆ ಅಂಗಡಿನವರು ಅವತ್ತು ಏನು ಅವ್ರು ನಮಗೆ ಸಾಕ್ಷಿ ಕೊಟ್ಟಿದ್ದಾರೆ, ಇವರು ಕೂಡ ಅಂಗಡಿಗೆ ಹೋಗಿದ್ದರು, ಅವ್ರನ್ನ ಕರ್ಕೊಂಡು ಹೋಗಿದ್ರು ಗನ್ಮನ್ ಸಮೇತ ಅಂತ ಅವ್ರು ಏನು ನಮಗೆ ಸಾಕ್ಷಿ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ತನಿಖೆಯಲ್ಲಿ ಪ್ರಾಥಮಿಕ ತನಿಖೆಯಲ್ಲಿ ಸತ್ಯ ಅಂತ ಕಂಡು ಬಂದಿದೆ. ಸೊ ಅವರು ನಾನು ನಲವತ್ತು ಫಾರ್ಟಿ ಒನ್ ಎ ಕ್ಲಾಸ್ ನೋಟಿಸನ್ನು ಕೊಟ್ಟು ಅವರಿಗೆ ತನಿಖೆಗೆ ಬರೋದಕ್ಕೆ ಹೇಳ್ತೀವಿ.
ಇಲ್ಲಿಯ ತನಕಿನ ತನಿಖೆಯಲ್ಲಿ ಅವರ ಇನ್ವಾಲ್ವ್ಮೆಂಟ್, ಡೈರೆಕ್ಟ್ ಇನ್ವಾಲ್ವ್ಮೆಂಟ್ ಇದೆಯಾ, ಇದನ್ನು ಎಸ್ಟಾಬ್ಲಿಷ್ ಆಗಿದೆಯಾ?
ಹೌದು, ಅವ್ರ ಅಂಗಡಿಗೆ ಹೋಗಿರೋದು ಗೊತ್ತಾಗಿದೆ. ಇವಳು ಈ ಲೇಡಿ ಏನಿದೆ, ಅಕ್ಯೂಸ್ಡ್ ಲೇಡಿ ಏನಿದೆ, ಅವ್ರ ಮನೆಗೆ ಹೋಗಿರೋದು ಗೊತ್ತಿದೆ. ಮತ್ತು ಒಂದು ಮಮತಾ ಅನ್ನೋಂಥ ಒಂದು ಹುಡುಗಿಯನ್ನು ಇವರೇ ಅವ್ರ ಮನೆಗೆ ಅಡುಗೆ ಮಾಡೋದಕ್ಕೆ ಕೊಟ್ಟು ಕಳಿಸ್ಕೊಟ್ಟಿದ್ದಾರೆ. ಸೊ ಇನ್ನೂ ಭಾಳಷ್ಟು ಮಾಹಿತಿಗಳು ತ ಇನ್ವೆಸ್ಟಿಗೇಷನ್ ಡೀಟೇಲ್ಸ್ನ ಶೇರ್ ಮಾಡೋಕ್ಕಾಗೋದಿಲ್ಲ ಇಲ್ಲಿ.
ಸರ್, ಹಣ ಪಡೆಯದೆ ಮನೆಗೆ ತಗೊಂಡೋಗಿ ಗೋಲ್ಡ್ ಕೊಡುವ ಟ್ರಸ್ಟದ ವ್ಯವಹಾರ ಇತ್ತಂತೆ. ಅವ್ರ ನಡುವಿನ ವ್ಯವಹಾರ ಯಾವ ಮಟ್ಟಕ್ಕೆ ಹೋಗಿತ್ತು, ಯಾವ ಟ್ರಸ್ಟ್ ಮೇಲೆ ವ್ಯವಹಾರ ನಡೀತಾ ಇತ್ತು?
ಅವ್ರು ಬಂದು ಎಕ್ಸ್ಪ್ಲೈನ್ ಮಾಡಬೇಕು. ಯಾರು ಈಗ ಕನ್ಸರ್ನ್ಡ್ ವ್ಯಕ್ತಿಗೆ ನಾವೇನು ನೋಟಿಸ್ ಕೊಡ್ತಾ ಇದ್ದೀವಿ, ಇವತ್ತು ನಾವು ಫಾರ್ಟಿ ಒನ್ ಎ ನೋಟಿಸ್ ಕೊಡ್ತಾ ಇದ್ದೀವಿ, ಅವ್ರು ಬಂದು ತ ತನಿಖಾಧಿಕಾರಿ ಮುಂದೆ ಹಾಜರಾಗಿ ಎಕ್ಸ್ಪ್ಲೈನ್ ಮಾಡಬೇಕು. ನಾವು ಎರಡು ನೋಟಿಸ್ ಕೊಟ್ವಿ, ಬರ್ತಾರೆ ಅಂತ, ಅವ್ರು ಬಂದಿಲ್ಲ, ಅವರು ಅವಾಯ್ಡ್ ಮಾಡ್ತಾಯಿದ್ದಾರೆ.
ಸರ್, ಇವ್ರು ಯಾವ ರೀತಿ ಅಪ್ರೋಚ್ ಮಾಡ್ತಾ ಇದ್ರು? ಏನೋ ಎಲ್ಲ ಫೋಟೋ ತೋರ್ಸೋದನ್ನ ನಿಮ್ ಕಾಂಟ್ಯಾಕ್ಟ್ ಇದೆ, ಅವ್ರ ಕಾಂಟ್ಯಾಕ್ಟ್ ಇದೆ ಅಂತಿದ್ರ?
ಇವ್ರ ಪರಿಚಯ ಹೆಂಗೆ ಸರ್? ಆರೋಪಿತೆ
ಅದು ಗೊತ್ತಿಲ್ಲ, ಅವರೇ ಎಕ್ಸ್ಪ್ಲೈನ್ ಮಾಡಿ ಹೇಗೆ ಯಾರು ಇಂಟ್ರಡ್ಯೂಸ್ ಮಾಡಿದ್ರು, ಹೇಗೆ ಇಂಟ್ರಡ್ಯೂಸ್ ಮಾಡಿದ್ರು ಅಂತ ಆ ಲೇಡಿ ಎಕ್ಸ್ಪ್ಲೈನ್ ಮಾಡಬೇಕು.
ಸರ್, ಈಗ ಒಬ್ಬ ಅಕ್ಯೂಸ್ ಆಲೇ ಅರೆಸ್ಟ್ ಆಗಿದೆ. ಆಕೆ ಹೇಳೋ ಪ್ರಕಾರ ಇವ್ರಿಗೆ ಪಾಲ್ ಎಷ್ಟು ಕೊಟ್ಟಿದ್ದಾರೆ ಹಣ, ಆ ರೀತಿ ಏನಾದರೂ ಇನ್ಫಾರ್ಮೇಶನ್?
ಇಲ್ಲ, ಅದು ಕೆಲವು ಬಂಗಾರದ ಐಟಮ್ಸ್ನ ಅವ್ರು ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಕೆಲವು ಫೋಟೋಸು ಅವಳ ಲೇಡಿ ಕೊಟ್ಟಿದ್ದಾರೆ, ಅದು ಅಕ್ಯೂಸ್ ಕೊಟ್ಟಿದ್ದಾರೆ. ಅದನ್ನು ಇವರು ಬಂದ ಮೇಲೆ ನಾವು ತನಿಖೆಯಲ್ಲಿ ಯಾವ್ಯಾವ ಐಟಮ್ಸ್ ಕೊಟ್ಟಿದ್ರು, ಅದೆಲ್ಲಿದೆ ಅಂತ ಅದು ಆಮೇಲೆ ಕೇಳ್ತೀವಿ.
ಜ್ಯುವೆಲ್ಲರಿ ಶಾಪ್ ಮಾಲೀಕರು ಹೊರತಾಗಿ ಬೇರೆಯವ್ರಿಗೂ ಕೂಡ ಇದೇ ರೀತಿ ವಂಚನೆ ಮಾಡಿದ್ದಾರೆ ಅಂತ ಹೇಳಿ.
ಹೌದು, ಈ ಲೇಡಿ ಭಾಳ ಜನಕ್ಕೆ ಮೋಸ ಮಾಡಿದ್ದಾರೆ. ಈ ಲೇಡಿ ಹುಬ್ಳಿ ಧಾರವಾಡನಲ್ಲಿ ಒಬ್ಬರು ವ್ಯಕ್ತಿಗೆ, ನಮ್ಮ ಸದಾಶಿವನಗರದಲ್ಲಿರುವಂಥ ಗಣೇಶ್ ಜುವೆಲರ್ಸ್ ಅವ್ರಿಗೆ, ಮತ್ತು ಇನ್ನೊಂದು ಯಾವುದಮ್ಮ, ಹಾಂ ಬಿ ಕೆ ಬಿ ಜುವೆಲರ್ಸ್ ಅಂತ. ಸೊ ಭಾಳಷ್ಟು ಜುವೆಲರ್ಸ್ ಅಂಗಡಿ ಹೋಗಿ ಲೇಡಿ ಗೋಲ್ಡ್ ತೊಗೊಂಡು ಕೆಲವರಿಗೆ ದುಡ್ಡು ವಾಪಸ್ ಕೊಟ್ಟಿದ್ದಾರೆ, ಕೆಲವರಿಗೆ ದುಡ್ಡು ವಾಪಸ್ ಕೊಟ್ಟಿಲ್ಲ. ಮತ್ತು ಕೆಲವರಿಂದ ಅಕೌಂಟ್ಗೆ ದುಡ್ಡು ಹಾಕ್ಸ್ಕೊಂಡಿದೆ. ಹುಬ್ಳಿ ಧಾರವಾಡನಿಂದ ಹುಬ್ಳಿನಲ್ಲಿರುವಂಥ ಒಂದು ಪ್ರತಿಷ್ಠಿತ ಆಸ್ಪತ್ರೆಯ ಮಾಲೀಕರಿಂದ ಸುಮಾರು ಒಂದು ಕೋಟಿಯಷ್ಟು ಅಕೌಂಟ್ಗೆ ಹಾಕ್ಸ್ಕೊಂಡಿದ್ದಾರೆ.
ಸರ್, ಇವ್ರ ಬ್ಯಾಕ್ಗ್ರೌಂಡ್ ಏನು, ಏನಂತ ಇವ್ರ ವೃತ್ತಿ ಏನು?
ವೃತ್ತಿ ಏನದು, ಹೊಸ ಹೊಸ ಹೊಸವ್ರನ್ನ ಪರಿಚಯ ಮಾಡಿಕೊಂಡು ಸೊ ಅವರಿಂದ ದೊಡ್ಡ ದೊಡ್ಡ ವ್ಯಕ್ತಿಗಳ ಹೆಸರು ಹೇಳ್ಕೊಂಡು ಈ ರೀತಿ ಮಾಡೋದು.
ಅಲ್ಲ, ಏನು ಸಮಾಜ ಸೇವಕಿ ಅಂತ ಎಲ್ಲ ಓಡಾಡ್ತಾ ಇದ್ರು.
ನಮಗೆ ಇಲ್ಲೋರು ತನಿಖೆಯಲ್ಲಿ ಯಾವ ಸೇವೆ ಸಮಾಜ ಸೇವೆ ಮಾಡೋದು ಕಂಡು ಬಂದಿಲ್ಲ.
ಸರ್, ಈ ನವರತ್ನ ಜ್ಯುವೆಲ್ ಜೊತೆ ಎಷ್ಟು ಸಾರಿ ವ್ಯವಹಾರ ಆಗಿದೆ?
ರಿಕವರಿ ಏನಾರು ಆಗಿದೆ ಸರ್?
ಈ ಹಿಂದೆ ಏನಾದ್ರು ಕರೆಕ್ಟ್ ವ್ಯವಹಾರಗಳಾಗಿದೆ ಮತ್ತೆ?
ಇಲ್ಲ, ಇದೇ ಫಸ್ಟ್ ಟೈಮ್ ಇವರೇ ವರ್ತೂರ್ ಪ್ರಕಾಶ್ ಅವರು ಇಂಟ್ರೊಡ್ಯೂಸ್ ಮಾಡೋರು. ನವರತ್ನ ಜುವೆಲರ್ಸ್ ಅವರಿಗೆ ವರ್ತೂರ್ ಪ್ರಕಾಶ್ ಪರಿಚಯ, ಹಾಗಾಗಿ ವರ್ತೂರ್ ಪ್ರಕಾಶ್ ನವಲ ನವರತ್ನ ಜುವೆಲರ್ಸ್ ಅವ್ರು ಕರ್ಕೊಂಡೋಗಿ, ಸೊ ಈ ಮಹಿಳೆ ನಮಗೆ ಪರಿಚಯ, ಇವರಿಗೆ ಬಂಗಾರ ಕೊಡಿ, ಪರವಾಗಿಲ್ಲ, ಚೆನ್ನಾಗಿ ವ್ಯವಹಾರ ಮಾಡ್ತಾರೆ, ನಿಮ್ಗೆ ವಾಪಸ್ ದುಡ್ಡು ಕೊಡ್ತಾರೆ ಮತ್ತು ಲಾಭ ಮಾಡಿ ಕೊಡ್ತಾರೆ ಅಂತ ಪರಿಚಯ ಮಾಡಿಸಿರೋದ್ರ ಬಗ್ಗೆ ಸೊ ಅವ್ರು ಹೇಳಿದ್ದಾರೆ. ನಮಗೂ ಕೂಡ ಸೈಂಟಿಫಿಕ್ ಆಗಿ ಸಾಕ್ಷಿ ಸಿಕ್ಕಿದೆ ಇಲ್ಲಿವರೆಗೂ.
ಏನ?